ಪಟ್ಟಿಗೆ ಅನ್ನ ತಿಂತೀರ, ಏನು ಎಗ್ ರೈಸ್ ತಿಂತೀರ? ನಾಚಿಗ್ಗಟ್ಟವೇ ಥೂ, ನಿಮ್ಮ ಬಂಡ ಜನ್ಮಕ್ಕೆ ನಾಚಿಕಾಗ ನಾಚಿಕೆ ಮಾನ ಮರ್ಯಾದಿಲ್ಲ ನಿಮ್ಗೆ.
ಏನಪ್ಪಾ ಲಾಯರ್ ನಿನ್ ಸಮಸ್ಯೆ? ಮಾರ್ಯಪ್ಪ ಮರ್ಕಾಳ, ನಿಂದೇನೈತಪ್ಪ ಸಮಸ್ಯೆ? ಏನಪ್ಪಾ ಲಾಯರ್ ನಿನ್ ಸಮಸ್ಯೆ ಅಂದ್ರೆ, ಲಾಯರ್ ಅಂದ್ರೆ ಮಾನ ಮರ್ಯಾದೆ ಇಲ್ಲ ನಿನಗೆ. ಪಟ್ಟಿಗೆ ಏನ್ ತಿಂತೀಲಿ? ನೆಟ್ಟ ಮಾತಾಡಕ್ಕಲಿ. ನಂದೇನ್ ಸಮಸ್ಯೆ ಇಲ್ಲ. ಅಲ್ಲಿ ಬಿಜಾಪುರ ಮಹೇಂದ್ರಿಗೆ ಸಮಸ್ಯೆ ಐತೆ, ಅದ್ರ ಬಗ್ಗೆ ಮಾತಾಡ್ತಾನೆ. ಪಟ್ಟಿಗೆ ದುಡ್ಕೊಂಡ್ ತಿನ್ನೋದ್ಕಲಿ, ಇಲ್ಲ ಮುಚ್ಚಿಕೊಂಡ್ರ ಡಿಲೀಟ್ ಮಾಡ, ಇಲ್ಲ ಅಂದ್ರೆ ಬಂದು ಬೂಟಲ್ಲಿ ಹೊಡೆದಾನ. ಏನಪ್ಪಾ ಲಾಯರ್ ಅಂತ ನಿಮ್ಮಪ್ಪ ನನ್ನ ರಾಸ್ಕಲ್. ಕಾಮೆಂಟ್ ಮಾಡೋದು ಮರ್ಯಾದೆಯಿಂದ ನಾವು ಕಾಮೆಂಟ್ ಮಾಡೋದ್ ಕಲೀರಿ, ಇಲ್ಲ ಅಂದ್ರೆ ಬೂಟ್ ಹೊಟ್ಟೆ ಹೊಡ್ತು ಬರ್ತಾವ. ಒಳ್ಳೇದ್ ಮಾಡ್ರಿ, ಇಲ್ಲ ಬೇಡದ್ ಬಿಡ್ರಿ. ಏನಪ್ಪಾ ಅಂತ ಏನು ದೊಡ್ಡ ಇವನು ಬೋಸಡಿಕೆ ABCD ಬರದಲ್ಲ ನಿನಗೆ. ಮಾರ್ಯಪ್ಪ ಮರ್ಕಾಳ ABCD ಬರಲ್ಲ ನನ್ನ ಮಗ್ಗ. ಏನಪ್ಪಾ ಲಾಯರ್ ನಿನ್ ಸಮಸ್ಯೆ? ಇವನ್ ದೊಡ್ಡ ಇವನು. ಅನಿ ಫ್ರಾಕ್ಷಿ ಅವನ್ಲೇ ನೀನು ಬೋಸಡಿಕೆ ಲೇ ಬೋಸಡಿಕೆ, ಅವನ್ ಶಕ್ತಿ ಕುಟಕ ಮಾಡ್ಸ್ಕೊಂತೀನಲ್ಲ ನೀನು ಹಿಂದ್ ರಿವರ್ಸ್ ಅವನ್ ಕರೋಗ ಏಡ್ ಸತ್ತೈತಲೇ ಆ ಸುಳೆ ಮಗ್ಗ. ಅನಿ ಫಾಕ್ಸಿ ಆ ಬೋಸಡಿಕೆ ಲೌಡ ಬೋಸಡಿಕೆ ಅಂದನ ಹಲ್ಕಾಟ್ ನಮಗ. ಶಕ್ತಿ ಜಯ ಜೈ ಅಂದಿ, ನಿಮ್ಮ ಅಕ್ಕಂಗಿರ ತಲೆ ಹಿಡಿತೀಯ ಅವನಿಗೆ. ಅನಿ ಫಾಕ್ಸಿ ಲೇ, ನಿಮ್ಮ ಅಕ್ಕಂಗಿರ ತಲೆ ಹಿಡಿತೀಯ ಅವನಿಗೆ. ಯಾರಿಗೆ? ಶಕ್ತಿ ಕುಮಾರ್ಗ. ಆ ಬೋಸಡಿಕೆ ಡಿಲೀಟ್ ಮಾಡ್ತೀಯನ್ ಬ್ಲಾಕ್ ಮಾಡ್ಲೆ? ಅಲ್ರಿ, ವಕೀಲರು ಹೊಂಟಾರ, ವಕೀಲರ ಸಿಂಬಾಲ್ ನೋಡಿದ್ರೆ ಮುಚ್ಕೊಂಡು ಹೋಗ್ಬೇಕು ಇವನು. ಪೊಲೀಸರ ವಕೀಲರ ತೆಗಪ್ಪ ಯಾಕೆ ಇರ್ತಾವ ಕೇಳ್ತಾರ, ಅವ್ರು ಇರ್ತಾವ. ಅವರು ವಕೀಲರ ಕೇಳೋದಿಲ್ಲ, ಪೊಲೀಸರ ಕೇಳೋದಿಲ್ಲ, RTOನ ಕೇಳೋದಿಲ್ಲ. ಹೌದಾ? ವಕೀಲರ ಗಾಡಿ ಅಂದ್ರೆ ಅವರು ಕರೆಕ್ಟಾಗಿರ್ತಾರೆ ಅಂತ ಹೇಳಿ ಗೌರವ ಕೊಟ್ಟು ವಕೀಲರು, ಪೊಲೀಸರು ಮತ್ತು RTOಗಳ ನಂಟು ನಮ್ಮ ಅವರ ನಮ್ಮ ನಂಟು ಹಂಗಿರ್ತಾವು. ಅವು ಆಫ್ಟರ್ ಆಲ್ ಪಿಟ್ಟಿ ಅಫೆನ್ಸಸ್. ಇವ ಏನೋ ಒಂದು ಸೀಟ್ ಜಾಸ್ತಿ ಯಾಕೆಂದ್ರು ಮಾಡಿದ್ರು. ಈಗ ಕಾಲೇಜ್ ಹುಡುಗಿಯರವರು ಪಾಪ DL ಇರೋದಿಲ್ಲ, ಕಾಲೇಜ್ ಹೊತ್ತಾಗಿರ್ತೈತಿ, ಹೊಂಟಿರ್ತಾರ, ಒಮ್ಮೊಮ್ಮೆ ಹೆಲ್ಮೆಟ್ ಹಾಕಿರೋದಲ್ಲ, ಪೊಲೀಸರು ಹಿಡಿತಾರನ್ನಪ್ಪ. ಪೊಲೀಸರು ಹಿಡಿದು.